ಶಿವನೊಲಿದನೀಗ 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 ಶಿವನೊಲಿದನೀಗ.
ಏನೋ ಹೇಳ್ತಾ ಇದ್ರಿ, ಮಂಡಿ ನೋವು ಭಾಳ ಬಾಧೆ ಕೊಡುತ್ತೆ ಅಂತ.
ಮಂಡಿ ನೋವು ಭಾಳ ಇದು ಇದು ಮಾಡುತ್ತೆ ಸ್ವಾಮಿ, ನನಗೆ ಭಾಳ ಬಾಧೆ ಕೊಡ್ತಾ ಇದೆ.
ಎಷ್ಟು ಬಾಧೆ ಕೊಡ್ತಾ ಇದೆ?
ಅದು ಹೇಳಕ್ಕೆ ಅಸಾಧ್ಯ ಸ್ವಾಮೀಜಿ, ನಡೆಯೋಕ್ಕಂತೂ ಆಗೋದೇ ಇಲ್ಲ, ಕಷ್ಟ ಬಿದ್ದು ನಡೀತಾ ಇದ್ದೀನಿ ನಾನು, ಅಷ್ಟೂ ಬಾಧೆ ಇದೆ.
ಏನು ದಿನ? ಹಾಂ ಹಾಂ. ಈ ಕುರ್ಚಿ ಮೇಲೆ ಕುಂತು ಹೇಳೋಕ್ಕಾಗತ್ತಾ?
ಕಷ್ಟದಿಂದ ಹೇಳಬೇಕು,
ನೋಡೋಣ, ಎದ್ದೇಳಿ, ಹೇಗೆ ಎದ್ದೇಳ್ತೀರ?
ಕಷ್ಟ ಸ್ವಾಮೀಜಿ, ಹೇಳೋದಕ್ಕೆ ಭಾಳ ಕಷ್ಟ. ಹೇಳಬೇಕು ಅಮ್ಮ, ಭಾಳ ಬಾಧೆ ಸ್ವಾಮೀಜಿ. ಇದೊಂದು
ಒಂದೆರಡು ಹೆಜ್ಜೆ ಆ ಕಡೆ ಇಡಿ.
ಇದೊಂದೇ ಸ್ವಾಮೀಜಿ ನನಗೆ ಭಾಳ ಬಾಧೆ ಕೊಡೋದು.
ಎಷ್ಟು ವರ್ಷದಿಂದ ಇದೆ?
ಇದೇ ಸ್ವಾಮೀಜಿ, ಈಗ ಒಂದು ಎರಡು ಮೂರು ವರ್ಷದಿಂದ ಇದೆ.
ಹಾಂ ಹಾಂ.
ಇಲ್ಲ ಇಲ್ಲ, ಜಾಸ್ತಿ ಐದು
ಇದೆ, ಇಲ್ಲ ಇಲ್ಲ, ಅಷ್ಟೊಂದು ಇರಲಿಲ್ಲ, ಇಷ್ಟಿರಲಿಲ್ಲ.
ಅಲ್ಲ, ಬಿಗಿನಿಂಗ್ ಆರಂಭ ಎಷ್ಟು
ಇಲ್ಲ, ಇತ್ತು. ಐದು
ಬಿ ಬಿಗಿನ
ವರ್ಷ ಆಯ್ತು?
ವರ್ಷದಿಂದ ಇದೆ.
ಐದು ವರ್ಷದಿಂದ
ಹಾಂ,
ಐದು ವರ್ಷ.
ಅಂದರೆ ಇಷ್ಟೊಂದು ಬಾಧೆ ಕೊಡ್ತಾ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಇತ್ತು.
ಐದು ವರ್ಷದಿಂದ ಇದೆ. ಇವಾಗ ಬಾಧೆ ಜಾಸ್ತಿ ಆಗಿದೆ, ತುಂಬ ಜಾಸ್ತಿ ಆಗಿದೆ.
ತುಂಬ ಬಾಧೆ ಜಾಸ್ತಿ ಆಗಿದೆ, ತುಂಬಾ ಜಾಸ್ತಿ ಆಗಿದೆ.
ಈ ಡಾಕ್ಟ್ರಿಗೆ ತೋರಿಸಿದಾಗ ಏನು ಹೇಳ್ತಾರೆ ಅವರು?
ಟ್ಯಾಬ್ಲೆಟ್ ಕೊಟ್ಟಿದ್ರು ಕ್ಯಾಲ್ಸಿಯಮ್ಮು.
ಅಲ್ಲ, ಗುಣ ಮಾಡ್ರಿ ಏನ್ರಿ?
ಅದೆಲ್ಲಿ ಹೇಳ್ತಾರೆ ಸ್ವಾಮೀಜಿ ಅವರು?
ಎಲ್ಲಿ ಮತ್ತೆ ನೀವು ಡಾಕ್ಟ್ರ್ ಅಲ್ವಾ?
ಗುಣ ಮಾಡಲ್ಲ ಅವರು, ಮಾತ್ರೆ ನುಂಗಿಸ್ತಾರಷ್ಟೇ, ಗುಳಿಗೆ ನುಂಗಿಸ್ತಾರೆ, ಬರೆದು ಕೊಡ್ತಾರೆ, ಮೂವತ್ತು ದಿವಸ ತಗೊಳ್ಳಿ ಅಂತಾರೆ.
ಹಾಂ, ಏನು ಮಾತ್ರೆ ಕೊಟ್ಟಿದ್ದಾರೆ? ಏನು ಟ್ಯಾಬ್ಲೆಟ್ಸ್ ಅದು?
ಕ್ಯಾಲ್ಸಿಯಮ್ಮು
ಕ್ಯಾಲ್ಸಿಯಂ ಹೇಳ್ಬೇಕು. ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಗುಣ ಆಗುತ್ತಾ ಡಾಕ್ಟ್ರೆ ಅಂತ ಕೇಳಬೇಕು.
ಕ್ಯಾಲ್ಸಿಯಮ್ ಅದು ಇದು ನಿಮ್ಗೆ ಸೌದಿದೆ ಇಲ್ಲಿ,
ಸೌದಿದ್ರೆ ಅದಕ್ಕೆ ಏನು ಮಾಡಬೇಕು?
ಕ್ಯಾಲ್ಸಿಯಂ ಮಾತ್ರೆ ತಗೊಳ್ಳಿ ಗುಣ ಆಗುತ್ತೆ ಅಂತಾರೆ.
ತಗೊಂಡಿದ್ದೀನಲ್ಲ, ಯಾವಾಗ?
ಮತ್ತೆ ಮತ್ತೆ ಪುನಃ ನೋವು ಶುರುವಾಗುತ್ತೆ.
ಮತ್ತೆ ಯಾವಾಗ?
ಅಲ್ಲ, ತೀರಾ ನೋವಿದ್ರೆ ಆಪರೇಷನ್ ಮಾಡಿಸ್ಕೊಳ್ಳಿ ಅಂತ.
ಹಾಂ, ಅದೊಂದು ಸ್ವಾಮೀಜಿ, ಆಪ್ರೇಷನ್
ಏನು ಹೇಳ್ತಾರೆ?
ತೀರಾ ಆಪರೇಷನ್ ನೋವಿದ್ರೆ ನೋವಿದ್ರೆ.
ಮಾಡಿಸ್ಕೊಳ್ಳಿ, ತೀರಾ ಇದಾಯಿತು ಅಂದರೆ ಮಂಡಿ ಆಪ್ರೇಷನ್ ಮಾಡಿಸ್ಕೊಳ್ಳಿ ನೀವು
ಹಾಂ ಮಂಡಿ ಆಪ್ರೇಷನ್ ಮಾಡಿದ್ರೆ ಗುಣ ಆಗುತ್ತಾ ಅಂತ ಕೇಳಬೇಕು.
ಆದ್ರೂ ಗುಣ ಆಗಲ್ಲ ಸ್ವಾಮೀಜಿ, ಅದು ಗುಣ ಆಗಲ್ಲ.
ಹೌದಾ? ಆಪ್ರೇಷನ್ ಮಾಡಿಸ್ಕೊಂಡ್ರು ಗುಣ ಆಗಲ್ವಾ?
ಯಾಕಂದರೆ ಆಪ್ರೇಷನ್ ಮಾಡಿಸ್ಕೊಂಡ್ರು ನನ್ನ ಫ್ರೆಂಡು ಹೋಗ್ಬಿಟ್ಲವಳು, ನನ್ನ ವಯಸ್ಸೇನೆ, ಕಮಲಾಕ್ಷಿ ಅಂದ್ಬಿಟ್ಟು ಅವಳೂ ಆಪ್ರೇಷನ್ ಮಾಡಿದೆಷ್ಟೋ ಅಷ್ಟೇ
ಹಾಂ, ಹೋಗೇ ಬಿಟ್ರಾ? ಹಾಂ ಹಾಂ ಹಾಂ.
ಕಮಲಾಕ್ಷಿ ಹೊಟ್ಟೋಗ್ಬಿಟ್ಲಂತೆ.
ಹೋಗೇ ಬಿಟ್ಲು.
ಯಾಕೆ, ಏನಾಗಿತ್ತು?
ಮಂಡಿ ನೋವು ಆಪ್ರೇಷನ್ ಆಗಿ ಒಂದು ವಾರನೂ ಇಲ್ಲ ಸ್ವಾಮೀಜಿ ಅವಳು.
ಹೌದಾ?
ಏನಾಯಿತು ಅಂತ ಗೊತ್ತಿಲ್ಲ, ಒಂದೇ ವಾರಕ್ಕೆ ಹೋದರು ಸ್ವಾಮೀಜಿ ಅವರು.
ಒಂದೇ ವಾರಕ್ಕೆ ಊಟ? ಛೇ ಛೇ, ಅವ್ರ ವಯಸ್ಸೆಷ್ಟು?
ನನ್ನ ವಯಸ್ಸೇನೆ, ಚಿಕ್ಕ ವಯಸ್ಸೇನೆ.
ಛೇ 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 ಛೇ.
ನಿನಗೆ ಎಷ್ಟು ಅಂತ ಹೇಳು.
ಈಗ ನನಗೀಗ ಅರವತ್ತೆಂಟು, ಅವಳೋಗಾಯಿತು ಸ್ವಾಮೀಜಿ, ಎರಡು ವರ್ಷ ಆಯ್ತು ಅವಳೋಗಿ.
ಹಾಂ. ಛೇ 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 ಛೇ.
ಚಿಕ್ಕ ಹುಡುಗ.
ಅಲ್ಲ, ಮಂಡಿ ಆಪ್ರೇಷನ್ ಮಾಡಿದ್ರೆ ಹೋಗ್ಬಿಟ್ರಾ?
ಮಂಡಿ ಆಪ್ರೇಷನ್ ಹೋದರು ಸ್ವಾಮೀಜಿ ಅವರು, ಒಂದೇ ವಾರ ಆಪ್ರೇಷನ್ ಆಗಿ ಒಂದು ವಾರಕ್ಕೇ ಹೋದವಳು.
ಒಂದೇ ವಾರಕ್ಕೆ? ಛೇ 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 ಛೇ.
ಅದು ಅದೊಂದು ಭಾಳ ಬೇಜಾರು. ಈಗ ನಮಗೂ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ, ಭಯ, ಹಿಂಗೆ ನೋವಲ್ಲೇ ಒದಾಡ್ತಾ ಇದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ. ತಿರ್ಗಾಡಿ
ನೋಡಿ ಸ್ವಾಮೀಜಿ, ನಾನು ಬಂದಾಗ
ಹ್ಞೂ.
ನೀವು ನಡೀರಿ, ನೋಡಿ ಓಡಾಡಿ, ಏನನ್ಸುತ್ತೆ?
ತಿರ್ಗಾಡಿ ತಿರ್ಗಾಡಿ ತಿರ್ಗಾಡಿ.
ಓ ಪರವಾಗಿಲ್ಲ.
ನೀವು ತಿರ್ಗಾಡಿ ಇನ್ನೊಂದು ಸರಿ. ನೀವು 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 ನೀವು
ನಾನು
ಬಂದೆ ಬಂದೆ.
ನೀವು ನೀವು ನೀವೇ ನೀವೇ.
ನೀವು ಬರ್ಬೇಕಂತೆ.
ಅವ್ರು ಚೆನ್ನಾಗೇ ಇದ್ದಾರೆ ಅವರು.
ಹಾಂ
ಅವ್ರದ್ದು ನಡೆಯೋದು ಇದು ಏನು ಸಮಸ್ಯೆ ಇಲ್ಲ.
ಸ್ವಾಮೀಜಿ, ಮೊದಲನೇ ದಿನನೇ ನನಗೆ ನಿಮ್ಮ ಆಶೀರ್ವಾದ ಸಖತ್ತಾಗಿ ಬಂದ್ಬಿಡ್ತು ಸ್ವಾಮೀಜಿ.
ಹ್ಞೂ. ನೀವು ಲಲಿತಾ.
ಅಷ್ಟು
ನನಗೆ ಅಲ್ಲಿ ಚೂರು ಇಳಗಾಲು.
ಈಗ ನೋಡಿ ಸ್ವಾಮೀಜಿ,
ಓ, ರನ್ನಿಂಗ್ ರೇಸ್ ಮಾಡ್ತೀರಾ ಈಗ?
ಏನು ಅಲ್ಲ, ಹ್ಞೂ ಬೇಕಾದ್ರೆ ಬಿಟ್ಟರೆ ಓಡಂಗೆ ಅನ್ನಿಸ್ತಾ ಇದೆ ಸ್ವಾಮೀಜಿ ನನಗೆ.
ಓಡ್ಸಂತೆ. ಹ್ಞೂ.
ಇದು ಕಾಲು ಆಗ್ತಾನೆ ಇರಲಿಲ್ಲ ಲಲಿತಕ್ಕ.
ಹ್ಞೂ. ಹ್ಞೂ. ನೀವು ಓಡಾಡಿ ಒಂದೆರಡು.
ನೀವು ಹೋಗಿ ಹಂಗೆ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.